Hello hi guys, welcome back to SannuMunnu YouTube channel. ಇವತ್ತಿನ ಈ ವ್ಲಾಗಲ್ಲಿ ಸನ್ನುಗೆ prank ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಸೇಡನ್ನ ನಾನು ತೀರಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೋದ ಸಲಿನೇ ಸನ್ನುಗೆ ಹೇಳಿದ್ದೆ, ನಾನು ಪಕ್ಕಾ ನಿಮಗೆ prank ಮಾಡ್ತೀನಿ ಒಂದಲ್ಲ ಒಂದಿನ ಟೈಮ್ ತೊಗೊಂಡು ಅಂತ. ಈ ಸಲ ಪಕ್ಕಾ prank ಮಾಡ್ತೀನಿ. ಈ ಟಾಪಿಕ್ನ ಇದುವರೆಗೂ ಯಾರೂ ತೊಗೊಂಡಿಲ್ಲ. ಸಣ್ಣ ಬೇರೆ ಮನೆ ಒಳಗಡೆನೆ ಅಡುಗೆ ಮನೇಲಿದ್ದಾಳೆ. ಸೊ ಅದಕ್ಕೆ ಈಚೆ ಬಂದು ಮಾತಾಡ್ತಾ ಇದ್ದೀನಿ. ಯಾವ ಥರ prank ಆಗ್ತಾರೆ ಅಂತ ನೀವೇ ನೋಡಿ. ಜಾಸ್ತಿ ಮಾತಾಡೋಕ್ಕೆ ಟೈಮ್ ಇಲ್ಲ, ಬನ್ನಿ prank ಮಾಡೋಣ. ಸನ್ನು ಚೂರಿ ಯಾರನ್ನೋ ಲವ್ ಮಾಡ್ತಿದ್ದಾನೆ ಅಂತ ನನಗೆ ಡೌಟ್ ಮಾ.
ಯಾಕೆ?
ಸಾಂಗ್ ಹಾಕ್ತಾನೆ ಸ್ಟೇಟಸ್, ಹುಡುಗಿರಿಗೆ ಇದಾಗ ಥರ ಆಗ್ತಾನೆ. ನಿಮ್ಮ ಹತ್ರ ಏನಾದರೂ ಹೇಳ್ಕೊಂಡವನ?
ಅದೆಲ್ಲ ನಿಮ್ಗೆ ಯಾಕೆ?
ಹಂಗಂದ್ರೆ ಹೇಳ್ಕೊಂಡಿರ್ತಾನೆ, ಅವನಿಗೆ ಸಪೋರ್ಟ್ ಮಾಡ್ತಿದ್ದೀರಾ ಅಂದ್ರೆ ಪಕ್ಕ
ಇಲ್ಲ, ಅದ್ ನಂತರ ಇಲ್ಲ. ಮುಂಚೆ ಚಿಕ್ಕ ವಯಸ್ಸಲ್ಲಿ ಇಲ್ಲ, ಆ ಥರ ಏನಿಲ್ಲ.
ಪಕ್ಕ. ಮುಂಚೆ ಚಿಕ್ಕ ವಯಸ್ಸಲ್ಲಿ ಲವ್ ಮಾಡ್ತಿದ್ನಂತ. ಕಳ್ಳಿ ಇವರೆಲ್ಲ, ನೀವೆಲ್ಲ ಕಳ್ಳಿಯಪ್ಪ.
ಅದ್ ನಿಮ್ಗೆ ಗೊತ್ತಿಲ್ವಾ? ಯಾಕೆ ನಿಮ್ಮ ಹತ್ರ ಹೇಳಿಲ್ವಾ?
ನನ್ನ ಹತ್ರ ಅದೆಲ್ಲ ಹೇಳಿಲ್ಲ, ಜಸ್ಟ್ ಕ್ರಶ್ ಇತ್ತು ಅಂತ ಹೇಳ್ಕೊಂಡವನಷ್ಟೇ. ಅದು ಬಿಟ್ಟರೆ ಅದೆಲ್ಲ ಏನು ಹೇಳಿಲ್ಲ.
ಹೌದಾ?
ಹ್ಮ್.
ಇಲ್ಲ, ಆ ಥರ ಏನಿಲ್ಲ. ಅವನು ಬಟ್ ಹಾಕ್ತಾ ಇರ್ತಾನೆ, ವೀಡಿಯೋಸ್ ಹಾಕ್ತಾ ಇರ್ತಾನೆ. ನೀವು ಅದಕ್ಕೆ ತಾನೇ ಕೇಳ್ತಿರೋದು.
ಅವ್ರ ಹುಡುಗಿ ಹೆಂಗಂತ ಗೊತ್ತಾ ಅಂದರೆ ಒಂಥರ ಅದೇ ಅವ್ನು ಹೇಳ್ತಿದ್ದ ಅವಾಗ ಒಂಥರ ಅಣ್ಣ ಹುಡುಗರ ಜೊತೆ ಜಾಸ್ತಿ ಸೇರೋದು, ಜಾಸ್ತಿ ಅಂದರೆ ಹುಡುಗರ ಥರ ಇರೋಕೆ ನೋಡ್ತಾರಂತೆ ಹುಡುಗಿ.
ಯಾರು?
ಅಂದರೆ ಚೂರಿ ಅವ್ರ ಹುಡುಗಿ.
ಹೌದಾ?
ನನಗೆ ಏನನ್ನಿಸ್ತು ಅಂತಂದರೆ ನನಗೊಂಥರ ಅದೇ ಥರ ಅನಿಸ್ತು. ನೀವು ಒಂದ್ಸಲಿ ಸ್ವಲ್ಪ ಹಂಗೆ ಮಾಡ್ತೀರಾ ಅವ್ರ ಹುಡುಗಿ ಥರನೇ. ಯಾವ ಥರ ಅಂದರೆ ಹುಡುಗನ ಥರ ಆಡೋದು. ಇವಾಗ ನೋಡಿ, ನಿನ್ನೆ ನಮ್ಮ ಅಕ್ಕ ಬಂದಿದ್ರು.
ಹ್ಞೂ.
ಇವಾಗ ನಿಮ್ಮ ಅಕ್ಕ ಹೆಂಗಿರ್ತಾರೆ ಅಂದರೆ ನಮ್ಮ ಅಕ್ಕನ ಜೊತೆ ಅಕ್ಕ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಈ ಥರ ಮಾತಾಡ್ತಾರೆ. ನೀವೇನು ಗೊತ್ತಾ, ಬಂದಿದ ತಕ್ಷಣ ಅಕ್ಕ ಹೇಗಿದ್ದೀರಾ ಅಂತ ಹೋಗಿ ಮುಟ್ಟಿ ಮಾತಾಡ್ಸೋದು. ಅಂದರೆ ಹುಡುಗಿರ ಹತ್ರ ಜಾಸ್ತಿ ಫೀಲಿಂಗ್ಸ್ ಐತೆ ನಿಮಗೆ, ಹುಡುಗರ ಹತ್ರ ಜಾಸ್ತಿ ಫೀಲಿಂಗ್ಸ್ ಇಲ್ಲ ತಾನೇ?
ಅಂದರೆ ಫೀಲಿಂಗ್ಸ್
ಅಂದರೆ ಟಾಮ್ ಗರ್ಲ್ ಅಂದರೆ ಗೊತ್ತಾ ನಿಮಗೆ?
ಟಾಮ್ ಗೋಲ.
ಟಾಮ್ ಗರ್ಲ್ ಅಂದರೆ ಗೊತ್ತಿಲ್ವಾ ನಿಮಗೆ? ಅಂದರೆ ಟಾಮ್ ಗರ್ಲ್ ಅಂದರೆ ಯಾವ ಥರ ಗೊತ್ತಾ, ಹುಡುಗಿರಂದರೆ
ನೀವು ಇದೇನು ಬೈತಿದ್ದೀರೋ?
ಏಯ್ ಬೈತಿರೋದಲ್ಲ ಅಮ್ಮ, ನಾನು ಯಾವತ್ತಾದರೂ ನಿಮಗೆ ಬೈದಿದ್ದೀನ? ಬೈಯೋದಲ್ಲ ನಾನು ಹೇಳ್ತಾ ಇರೋದು, ಅಂದರೆ ನೀವು ಆ ಥರ ನಡ್ಕೋತೀರಾ ಅಂತ.
ಟಾಮ್ ಗರ್ಲ್ ಅಂದರೆ
ಬೇಕಾದ್ರೆ ಗೂಗಲಲ್ಲಿ ನೋಡ್ರಿ. ಅಂದರೆ ಹುಡುಗರ ಥರ ಬಿಹೇವಿಯರ್ ಜಾಸ್ತಿ ಹುಡುಗರ ಥರ ಇರೋಕ್ಕೆ ಇಷ್ಟ. ಇವಾಗ ನೋಡಿ, ನಿಮಗೆ ಮಲ್ಟಿ ಟ್ಯಾಲೆಂಟೆಡ್ ಐತೆ. ಅದರಲ್ಲಿ ಏನಂದರೆ ಗಾಡಿ ಓಡಿಸ್ತೀರಾ ನೀವೆಲ್ಲ ಥರ ಗಾಡಿ ಓಡಿಸ್ತೀರಾ ಹುಡುಗರ ಥರ ತಾನೇ?
ಅದಕ್ಕೂ ಟಾಮ್ ಗರ್ಲ್ಗೂ ಏನು ಡಿಫ್ರೆನ್ಸ್?
ಸಣ್ಣ ಇವಾಗ ನೀವು ಹುಡುಗರ ಥರ ಗಾಡಿ ಓಡಿಸಲ್ವಮ್ಮ? ಅಂದರೆ ಹುಡುಗರು ಏನೇನು ಜಾಸ್ತಿ ಇಷ್ಟಪಡ್ತಾರೆ ಅದು ನಿಮ್ಗೆ ಇಷ್ಟ ಆಗ್ತಿರುತ್ತೆ. ನೀವು ಹುಡುಗಿರ್ ಥರ ಆಡೋಕೆ ಹೋಗಲ್ಲ, ಆ ಥರ ಸ್ವಲ್ಪ. ಈಗ ನಮ್ಮ ಅಕ್ಕನ ಹತ್ರ ಇದ್ದಾಗ ಒಂಥರ ಅಸಹ್ಯ ಅಂತ ಅನ್ನಿಸ್ತು, ಬಟ್ ನೀವೆಲ್ಲ ಹೇಳ್ಕೊಂಡ್ರೆ ಬೇಜಾರು ಮಾಡ್ಕೋತೀರಾ ಅಂತ ಹೇಳ್ಕೊಂಡಿಲ್ಲ ಅಷ್ಟೇ. ಏನೋ ಒಂಥರ ಹುಡುಗಿರ ಹತ್ರ ಜಾಸ್ತಿ ಟಚ್ಚಲ್ಲಿ ಮಾತಾಡಿಸ್ತೀರಾ. ಇವಾಗ ನೋಡ್ರಿ, ನನ್ನ ಹತ್ರ ನೀವೆಲ್ಲ ಶೇರ್ ಮಾಡ್ಕೊಳ್ಳೋದಿಲ್ಲ ಜಾಸ್ತಿ. ಅಂದರೆ ಹುಡುಗರು ಅಂದರೆ ಅಷ್ಟು ಫೀಲಿಂಗ್ಸ್ ಇಲ್ಲ ನಿಮಗೆ, ಹುಡುಗಿರಂದರೆ ಜಾಸ್ತಿ ಫೀಲಿಂಗ್ಸು.
ಹಂಗಂದ್ರೆ ಚೂರಿ ಹುಡುಗಿನಾ?
ಅಂದರೆ ಆ ಥರ ಅಲ್ಲಮ್ಮ ನಾನು ಹೇಳ್ತಾ ಇರೋದು, ಚೂರಿ ಹುಡುಗಿ ಅಂತ ಅಲ್ಲ. ಅವ್ನು ಇವಾಗ ಚಿಕ್ಕವನಲ್ವಾ, ಅವ್ನಿಗೇನು ಗೊತ್ತಾಗಲ್ಲ ಅಂತ. ಇವಾಗ ನೀವು ನಮ್ಮ ಹತ್ರ ಶೇರ್ ಮಾಡ್ಕೊಂಡ್ರೆ ಎಲ್ಲಿ ನಾನು ಹುಡುಗನ ಥರ ಆಡ್ತಿದ್ದೀನಿ ಅಂತ ನಾನು ಕಂಡಿಡಿದು ಬಿಡ್ತೀನಿ ಅಂದ್ಬಿಟ್ಟು ನೀವು ಚೂರಿ ಹತ್ರ ಹೇಳ್ಕೊಳ್ಳೋದು. ಅಂದರೆ ನಿಮಗೆ ಹುಡುಗರ ಥರ ಹ್ಯಾಬಿಟ್ ಐತೆ, ಅದು ನಿಮಗೆ ಗೊತ್ತಿಲ್ಲ ಚಿಕ್ಕ ವಯಸ್ಸಿಂದ. ಅಂದರೆ ಇವಾಗ ನಿಮ್ಮ ಹೆಂಗೆ ಹೇಳೋದು, ನಾನು ನಿಮ್ಗೆ ಅರ್ಥ ಮಾಡ್ಸೋಕ್ಕೆ ಆಯ್ತಲ್ಲಪ್ಪ. ಆದರೆ ನಿಮಗೆ ಜಾಸ್ತಿ ಹುಡುಗರು ಇಷ್ಟಪಡೋದು ಇಷ್ಟ ಆಗುತ್ತೆ ತಾನೆ? ಇಷ್ಟ ಆಗಲ್ವಾ?
ಏನು ಈ ಥರ ಮಾತಾಡ್ತಿದ್ದೀರಾ? ಏನು ಈ ಥರ ಮಾತಾಡ್ತಿದ್ದೀರಾ?
ಏ ಅಂದರೆ ನಾನು ಮಾತು
ತಮಾಷೆ ಮಾಡ್ತಿದ್ದೀರಾ ತಾನೇ?
ತಮಾಷೆ ಅಲ್ಲ, ತಮಾಷೆನೇ ಒಂಥರ. ಅಂದರೆ ನಾನಿರೋ ಫ್ಯಾಕ್ಟ್ ಹೇಳ್ತಿದ್ದೀನಿ.
ಏನು ಫ್ಯಾಕ್ಟು?
ತಮಾಷೆ ಅಂದರೆ ಆ ಥರ ಅಲ್ಲಮ್ಮ ಇದು. ಇವಾಗ ನೋಡು, ಅವನು ಏನಕ್ಕಂತ ಗೊತ್ತಾ, ಅವನು ಲವ್ ಬ್ರೇಕಪ್ ಮಾಡ್ಕೊಂಡಿದ್ದು. ಅವ್ರ ಹುಡುಗಿ ಒಂಥರ ಹುಡುಗನ ಥರ ಆಡ್ತಿದ್ಲಂತೆ ಜಾಸ್ತಿ, ಹುಡುಗರ ಜೊತೆನೇ ಇದು. ಇವಾಗ ಕಬಡ್ಡಿ ಆಡೋಕೆ ಹೋದ್ರೆ ಕಬಡ್ಡಿ ಆಡೋದು, ಖೋಖೋ ಆಡೋದು, ಈ ಥರ.
ಅದಕ್ಕೂ ನಂಗೂ
ಅಂದರೆ ನೀವು ಸ್ವಲ್ಪ ನನಗೆ ಟಾಮ್ ಗರ್ಲ್ ಥರ ಅಂತ ಅನ್ನಿಸ್ತು. ನನಗೆ ಆ ಥರ ಹುಡುಗಿನೇ ಇಷ್ಟ ಬಿಡಿ, ಪರವಾಗಿಲ್ಲ, ಆ ಥರ ಎಲ್ಲ ಏನಿಲ್ಲ.
ಟಾಮ್
ಅಂದರೆ ಆ ಥರನೇ ಇರಬೇಕು ಹುಡುಗಿ ಅಂದಮೇಲೆ ಜೋಶಾಗಿ.
ಇರಿ, ನಾನು ನೋಡ್ತೀನಿ ಟಾಮ್ ಗರ್ಲ್.
ಅಂದರೆ ನಿಮಗೆ ನೋಡಿ ಇವಾಗ ನಾಚಿಕೆ ಇದೆಲ್ಲ ಜಾಸ್ತಿ ಇಲ್ಲ ತಾನೇ? ಹ್ಞೂ ಅಂದರೆ ಸ್ಟ್ರೈಟಾಗಿ ಎಲ್ಲ ಮಾತಾಡ್ತೀರಾ.
ಹ್ಞೂ.
ಬಟ್ ಎಲ್ಲ ಹುಡುಗಿರು ಹಂಗಿರಲ್ಲ, ಜಾಸ್ತಿ ನಾಚಿಕೆ ಇದೆಲ್ಲ ಇರುತ್ತೆ. ನಿಮ್ಗೆ ಅದೆಲ್ಲ ಇರಲ್ಲ ತಾನೇ? ಅಂದರೆ ನಿಮ್ದೊಂಥರ ಈ ಹುಡುಗಿರನ್ನ ನೋಡಿದ್ರೆ ಬ್ಯಾಡ್ ಟಚ್ ಮಾಡೋದು,
ಹಾಂ ಹಾಂ.
ಅಂದರೆ ಬ್ಯಾಡ್ ಟಚ್ ಥರ ನೋಡ್ದವ್ರಿಗೆ ಅನ್ಸುತ್ತೆ, ನಿಮಗೆ ಗೊತ್ತಾಗಲ್ಲ. ಅದು ಹೆಂಗೆ ಹೇಳೋದಂತಾನೆ ನನಗೂ ಗೊತ್ತಾಗ್ತಿಲ್ಲ. ಅದು ಪಾಪ ನಿಮಗೂ ಗೊತ್ತಾಗಿರಲ್ಲ. ಅದು ಒಬ್ಬೊಬ್ರಿಗೆ ಇದಿರುತ್ತೆ ಪ್ರಾಬ್ಲಮ್, ಆ ಥರ ಪ್ರಾಬ್ಲಮ್ ಇರುತ್ತೆ. ಅದು ಹುಟ್ದಾಗಿಂದಾನೇ ಬಂದ್ಬಿಟ್ಟಿರುತ್ತೆ ಮಾ. ನಿಮ್ಗೆ ಅದೇ ಥರ ಪ್ರಾಬ್ಲಮ್ ಇದೆ ಅಂತ ನನಗೆ ಅನಿಸುತ್ತೆ. ಅದನ್ನ ಒಬ್ಬೊಬ್ರು ಪ್ರಾಬ್ಲಮ್ ಅಂತ ಅನ್ಕೋತಾರೆ, ಒಬ್ಬೊಬ್ರು ಪ್ರಾಬ್ಲಮ್ ಅಂತ ಅನ್ಕೊಳ್ಳಲ್ಲ. ನಿಜ. ಬೇಜಾರಾಯ್ತಾ ನಾನು ಹೇಳಿದ್ದಕ್ಕೆ? ಹಾಂ, ಏ ಬೇಜಾರು ಮಾಡ್ಕೋತಾ ಇದ್ದೀರಾ?
ಹ್ಞೂ. ಏ ಇಲ್ಲ.
ಏ ಬೇಜಾರು ಮಾಡ್ಕೋತಾ ಇದ್ದೀರಾ? ಹಾಂ, ಇದಕ್ಕೇನಕ್ಕಮ್ಮ ಬೇಜಾರು ಮಾಡ್ಕೋತೀಯ? ನಾನಂತದ್ದು ಏನು ಹೇಳ್ದೆ? ಏ ಅಂದರೆ ನೀವು ನಮ್ಮ ಅಕ್ಕನ ಹತ್ರ ಎಲ್ಲ ಆಡೋದು ನೋಡಿ ನನಗೆ ಹಂಗಂತ ಅನ್ನಿಸ್ತು.
ಹ್ಞೂ, ಅದು ಜಸ್ಟ್ ಕಾಮನ್ ಆಗಿ ಅವ್ರು ಬರ್ತಿರ್ಬೇಕಾದ್ರೆ
ತಪ್ಕೊಂಡು ಹಿಂಗೆ ಎತ್ತೋದು ನಮ್ಮ ಅಕ್ಕನ, ಆ ಥರ ಎಲ್ಲ ಮಾಡ್ತೀರ ತಾನೆ?
ನಾನು ಅವ್ರನ್ನ ಎತ್ತಿಲ್ಲ, ಜಸ್ಟ್ ಹಗ್ ಅವರು ಮಾಡಿದ್ರು, ನಾನು ಮಾಡಿದೆ. ಯಾಕೆ ಹೇಳಿ? ತುಂಬ ದಿವಸ
ಆದರೆ ನೋಡ್ರಿ, ನಿಮಗೆ ಇವಾಗ ಒಂದು ಹುಡುಗಿ ಅಂದಮೇಲೆ ಹುಡುಗನ ಮೇಲೆ ಜಾಸ್ತಿ ಇಂಟ್ರೆಸ್ಟ್ ಇರುತ್ತೆ, ಗೊತ್ತಾಯ್ತಾ? ನೀವು ಹುಡುಗನ ಹತ್ರ ಜಾಸ್ತಿ ಅಷ್ಟು ಕ್ಲೋಸ್ ಆಗಿ ಇರೋದಿಲ್ಲ, ಹುಡುಗಿರ ಹತ್ರ ಜಾಸ್ತಿ ಹಿಂಗೆ ಎತ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತೀರಾ.
ಇಲ್ಲ, ಅವ್ರು ತುಂಬ ದಿವಸ ಆಯ್ತು ತಾನೇ ಬರೋದೆ, ಅದಕ್ಕೆ ತುಂಬ ದಿವಸ ಆಗಿ ನೋಡಿದಾಗ ಹಗ್ ಮಾಡಲ್ವಾ, ಹಗ್ ಮಾಡಲ್ವಾ?
ಏ ಆದರೂ ಆದರೂ ನನಗೆ ನೀವು ಟಾಮ್ ಗರ್ಲ್ ಅಂತ ಅನಿಸುತ್ತೆ. ಬೇಕಾದರೆ ಇದು ಮಾಡು, ನಾನು ಪಕ್ಕಾ ಹೇಳ್ತೀನಿ. ಒಬ್ರನ್ನ ನೋಡ್ತಿದ್ರೆ ನನಗೆ ಗೊತ್ತಾಗ್ಬಿಡುತ್ತೆ ಟಾಮ್ ಗರ್ಲ್ ಈ ಥರ ಪಕ್ಕಾ ಅನಿಸುತ್ತೆ. ಅದಕ್ಕೇನಕ್ಕೆ ಬೇಜಾರು ಮಾಡ್ಕೋತಾ ಇದ್ದೀರಾ ಇವಾಗ? ಹಾಂ, ನಿಜ ಅಮ್ಮ. ಅಂದರೆ ಆ ಥರ ಎಷ್ಟೊಂದು ಜನ ಗರ್ಲ್ಸ್ ಇದ್ದಾರೆ, ಅದ್ರಲ್ಲಿ ನೀನು ಒಬ್ಳು ಅಂತ ಹೇಳ್ತಿದ್ದೀನಿ ಅಷ್ಟೇ ಅಮ್ಮ.
ನಾನು ಆ ಥರನಾ?
ಅಂದರೆ ಇವಾಗ ಎಷ್ಟೊಂದು
ನಾನು ಆ ಥರ ಅಲ್ಲ ತಾನೇ.
ಅಂದರೆ ನಿನಗೂ ಹುಡುಗಿ ಫೀಲಿಂಗ್ಸ್ ಇರುತ್ತೆ. ಅಂದರೆ ಜಾಸ್ತಿ ಹುಡುಗರ ಮೇಲೆ ಇರಲ್ಲ, ಹುಡುಗಿ ಮೇಲೆ ಜಾಸ್ತಿ ಫೀಲಿಂಗ್ಸ್ ಇರುತ್ತೆ.
ಛೀ ಮನು, ನಂಗೆ ಕನ್ಸಲ್ಲೂ ಆ ಥರ.
ನಾನು ನೋಡಿರೋ ಪ್ರಕಾರ ಅದು ಹಂಗೈತೆ. ಏನಕ್ಕಂದರೆ ನಿಮ್ಮ ಅಮ್ಮನಿಗೂ ಗೊತ್ತಿಲ್ಲ ಪಾಪ, ಅವರು ಅವ್ರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ, ಅಪ್ಪನೂ ಅಪ್ಪನ ಕೆಲಸದಲ್ಲಿ ಬ್ಯುಸಿ ಇರ್ತಾರಲ್ಲ, ಅವರು ಯಾರು ಹೇಳಿರಲ್ಲ. ನಿಮ್ಮ ಫ್ರೆಂಡ್ಸ್ಗಳು ಯಾರು ಹೇಳಿಲ್ವಾ ನಿಮಗೆ, ನೀನು ಸ್ವಲ್ಪ ಹುಡುಗರ ಥರನೇ ಆಡ್ತೀಯ ಆ ಥರ ಏನೂ ಹೇಳಿಲ್ವಾ?
有人，
ನಿಮ್ಮ ಫ್ರೆಂಡ್ಸ್ಗಳು ಹೇಳಿಲ್ವಾ ಅಮ್ಮ? ಏ ಹೇಳಿರ್ತಾರೆ, ಪಕ್ಕಾ ಹೇಳಿರ್ತಾರೆ ನೀವು ಹುಡುಗರ ಥರ ಆಡ್ತೀರಾ ಅಂತ. ಹಾಂ, ಹೇಳಿಲ್ವಾ?
ನೀವೇ
ಇವಾಗ ಏನಕ್ಕೆ ಅಳ್ತಿದ್ದೀರಾ?
ನಾನು ಹೇಳ್ತೀನಿ.
ಹಾಂ, ಇಷ್ಟು ಹೇಳಿದ್ದಕ್ಕೆ ಬೇಜಾರಾಗೋಯ್ತಮ್ಮ? ಇಷ್ಟು ಹೇಳೋ ಅಧಿಕಾರ ಇಲ್ವಾ ನಮಗೆ? ಹಾಂ, ಎಲ್ಲ ಶೇರ್ ಮಾಡ್ಕೋತೀನಿ ನಿಮ್ಮ ಹತ್ರ, ನನಗೆ ಹರ್ಟ್ ಮಾಡಲ್ಲ ನೀವು ಅಂತ ಹೇಳ್ತಿದ್ರಿ. ನಾನು ಹರ್ಟ್ ಮಾಡೋಕ್ಕೋಸ್ಕರ ಮಾತಾಡ್ತಾ ಇದ್ದೀನಾ? ಹ್ಞೂ,
ನೀವು ಮತ್ತೆ ಈ ಥರ ಏನಕ್ಕೆ ಹೇಳ್ತೀರಾ?
ಈ ಟಾಮ್ ಗರ್ಲ್ ಅಂದರೆ ಅದೆಲ್ಲ ಕ್ಯಾಶುವಲ್ ಅಮ್ಮ.
ಫಸ್ಟು
ಇವಾಗ ಹುಡುಗಿರಲ್ಲಿ ಆ ಥರ ಇರ್ತಾರೆ, ಒಬ್ರು ಸಾಫ್ಟ್ ಇರ್ತಾರೆ, ಒಬ್ಬರು ಹುಡುಗರ ಥರ ಇರ್ತಾರೆ. ಅಂದರೆ ಏನಕ್ಕೂ ಎದುರುಕೊಳ್ಳಲ್ಲ, ಇವಾಗ ಹುಡುಗರು ಬಂದರೂ ಎದುರುಕೊಳ್ಳಲ್ಲ, ಆ ಥರ ಇರ್ತಾರೆ ಅಂತ ನಾನು ಹೇಳ್ತಿರೋದು. ನೀವು ಅದಕ್ಕೂ ಫೀಲ್ ಮಾಡ್ಕೋತೀರಾ?
ನೀವು
ನೋಡಿ ಕಣ್ಣೀರೆಲ್ಲ ಬರ್ತೈತೆ.
有人。
ಮತ್ತು ಹುಡುಗನ ಥರ ಏನಾದರೂ ಅನ್ಸ್ತಿದ್ದಾರಾ?
ನನಗೆ ಈ ಥರ ಅಳೋದು ಇಷ್ಟ ಆಗಲ್ಲ ಅಮ್ಮ, ಸಣ್ಣ ಪುಟ್ಟ ವಿಚಾರಕ್ಕೆ. ನಾನು ಏನಾದ್ರು ಕ್ಯಾಶುವಲಾಗಿ ಹೇಳೋಣ.
ನಾನೇನು ಡ್ರಿಂಕ್ಸು ಸ್ಮೋಕ್ ಎಲ್ಲ ಮಾಡ್ತಾರಾ? ಹುಡುಗರಂದ್ರೆ ಹಂಗೆ ಮಾಡ್ತಾರೆ ತಾನೇ.
ನನಗೇನು ಹೇಳಲ್ಲಪ್ಪ ನಿಮಗೆ. ಇಷ್ಟು ಹೇಳಿದ್ರು ಬೇಜಾರು ಮಾಡ್ಕೊಂಡ್ರೆ ಇನ್ನೇನು. ನನಗಂತೂ ನೀವು ತುಂಬ ಬ್ಯಾಡ್ ಟಚ್ ಮಾಡ್ತೀರಾ ಹುಡುಗಿರಿಗೆಲ್ಲ ಅಂತ ಅನ್ನಿಸ್ತು.
ಛೀ, ಯಾಕೆ ಮನು ಈ ಥರ ಎಲ್ಲ ಮಾತಾಡ್ತೀರಾ?
ಮೊನ್ನೆ ಅದು ಈ ಫಂಕ್ಷನ್ನಿಗೆ ಹೋಗಿದ್ದಾಗ ಅಲ್ಲೂ ಅಷ್ಟೇ, ಒಂಥರ ಜಾಸ್ತಿ ಹುಡುಗಿರ ಹತ್ರ ಹುಡುಗಿರ್ನೇ ನೋಡ್ತಿರ್ತಿದ್ರಿ ಒಂಥರ.
ಯಾವಾಗ?
ಈ ಊಟ ಮಾಡಬೇಕಾದ್ರೆಲ್ಲ ಹುಡುಗಿರ್ನೇ ನೋಡ್ತಿರೋದು ಹುಡುಗಿರೇ.
ಎಲ್ಲಿ? ಯಾವ ಫಂಕ್ಷನು?
ಏ ಮೊನ್ನೆ ಇದಕ್ಕೆ ಹೋಗಿದ್ವಲ್ಲಮ್ಮ, ನಮ್ಮ ಫ್ರೆಂಡ್ ಅವರು ಇದಕ್ಕೆ ಕರ್ಕೊಂಡು ಹೋಗಿದ್ರಲ್ಲ ಅದು ಫಂಕ್ಷನಿಗೆ, ಯಾವುದು ಆ ಫಂಕ್ಷನಲ್ಲಿ ಊಟಕ್ಕೆ ಕೂತ್ಕೊಂಡಿದ್ವಿ ಗೊತ್ತಾ? ಊಟಕ್ಕೆ ಕೂತ್ಕೊಂಡಿರ್ಬೇಕಾದ್ರೆ ಇವಾಗ ಎಲ್ಲ ಹುಡುಗಿರು ಅಯ್ಯೋ ಅವ್ರು ಎಷ್ಟು ಚೆನ್ನಾಗಿ ಡ್ರೆಸ್ ಹಾಕಿದ್ದಾರೆ, ಅವ್ರು ಎಷ್ಟು ಚೆನ್ನಾಗಿ ಡ್ರೆಸ್ ಹಾಕಿರ್ತಾರೆ ಅಂತ ನೋಡ್ತಿರ್ತಾರೆ. ನೀವು ಆ ಹುಡುಗಿ ಎಷ್ಟು ಚೆನ್ನಾಗಿದ್ದಾಳಲ್ವಾ, ಆ ಹುಡುಗಿ ಸಖತ್ತಾಗಿ ಕಾಣಿಸ್ತಿದ್ದಾಳೆ, ಅಟ್ರಾಕ್ಷನ್ ಆಗಿದ್ದಾಳೆ ಅಂತ ಬರೀ ಹುಡುಗಿರಿಗೆ ಹೇಳ್ತಿದ್ರಿ ಅಸಹ್ಯವಾಗಿ. ನನಗೆ ಒಂಥರ ಅನ್ನಿಸ್ಬಿಡ್ತು. ಅಂದರೆ ಇವಾಗ ನೀವು ಒಬ್ಬರೇ ಇದ್ದೀರಲ್ಲ, ಅದಕ್ಕೆ ಹೇಳ್ಕೊತಾ ಇದ್ದೀನಿ.
ಮನು,
ಎಲ್ಲರೂ ಮುಂದೆ ಹೇಳಿ ಇನ್ಸಲ್ಟ್ ಮಾಡ್ತೀನಾ?
ಅದು ನಾರ್ಮಲ್ ಆಗಿ ಹೇಳ್ತೀನಿ.
ಅಂದರೆ ಸ್ವಲ್ಪ ಮೇಂಟೈನ್ ಮಾಡಿ ಅಷ್ಟೇ. ಇವಾಗ ನೋಡಿದ್ರೆ ಒಬ್ರು ಅಸಹ್ಯ ಅನ್ಕೋತಾರೆ, ಇವಳೇನಪ್ಪ ಹುಡುಗಿರ್ನ ಈ ಥರ ತಪ್ಕೋತಾಳೆ ಆ ಥರ ಎಲ್ಲ ಅನ್ಕೋತಾರೆ. ಅವ್ರ ಅಪ್ಪ ಅಮ್ಮ ಎಲ್ಲ ಇರ್ತಾರೆ, ಆ ಥರ ನೀವು ಹೇಳಿದ್ರೆ ಅವ್ರು ಕೇಳಿಸ್ಕೊಂಡ್ರೆ ಏನು ಅನ್ಕೊಳ್ಳಲ್ಲ ಹೇಳ್ರಿ ಅಲ್ವಾ?
ಇದಕ್ಕೆಲ್ಲ ಯಾರಾದರೂ ಹೇಳ್ತಾರಾ? ಹಾಂ, ಮಾತಿಗೆ ಮುಂಚೆ ಹತ್ಬಿಡ್ತೀರಲ್ಲ.
ಇಲ್ಲ, ಏನೇನೋ.
ಹ್ಞೂ, ನಾನು ಯಾವತ್ತಾದರೂ ನಿಮ್ಮನ್ನ ಈ ಥರ ಅಳಿಸಿದ್ದೀನಾ?
ಮತ್ತೆ ಏನಕ್ಕೆ ಇವಾಗ?
ಅಂದರೆ ನಿಮ್ಮಲ್ಲಿರೋ ಮಿಸ್ಟೇಕ್ಸ್ನ ಹೇಳ್ತಿದ್ದೀನಿ ಅಷ್ಟೇ. ಹುಡುಗಿರ ಬ್ಯಾಡ್ ಟಚ್ ಮಾಡ್ತೀರಾ ಒಂಥರ ಅನಿಸುತ್ತೆ ಅದು.
ನಾನೇನು ಬ್ಯಾಡ್ ಟಚ್ ಮಾಡಿದೆ?
ಚೂರಿನೂ ಬಂದು ನನ್ನ ಹತ್ರ ಹೇಳ್ಕೊಂಡ.
ಏನಂತ?
ಅಂದರೆ ಸ್ವಲ್ಪ ಅಕ್ಕನ ನಾನು ಹೇಳ್ದೆ, ಅವನು ಅವ್ರ ಹುಡುಗಿ ಬಗ್ಗೆ ಹೇಳ್ತಿದ್ನಲ್ಲ ಅವಾಗಲೇ ಹೇಳ್ದೆ, ಸ್ವಲ್ಪ ಸಣ್ಣನು ಹಂಗೆ ಅಲ್ವಾ ಅಂತ ಅಂದೆ. ಹ್ಞೂ ಅಣ್ಣ, ಹೆಂಗಣ್ಣ ಕಂಡಿಡಿದ್ರಿ ನೀವು ಅಂತ ಅವನೇ ಅಂದ.
ಚೂರಿನೂ ಅನ್ನ.
ಚೂರಿ ಹಂಗೆ ಅಂದ, ಹೆಂಗಣ್ಣ ಕಂಡಿಡಿದ್ರಿ ನೀವು, ಆ ಅಕ್ಕ ಸೇಮ್ ಹುಡುಗೂರ್ ಥರನೇ ಆಡೋದು. ನನ್ನ ಆ ಅಕ್ಕ ನೋಡಿದ್ರೆ ನನಗೆ ಹುಡುಗರೇ ಅನ್ಸ್ಬಿಡುತ್ತೆ, ಅವ್ರ ಜೊತೆ ಅದಕ್ಕೆ ಅಷ್ಟು ಕ್ಲೋಸ್ ಆಗಿರ್ತೀನಿ ನಾನು ಅಂತ ಅಂದ. ಇವಾಗ ಏನಕ್ಕೆ ಅಳ್ತಿದ್ದೀರಾ? ಥೂ, ನಾನು ಇದ್ಮೇಲೆ ಹೇಳ್ಕೊಳ್ಳೋದೇ ಇಲ್ಲ ಅಪ್ಪ ನಿಮ್ಮ ಹತ್ರ. ಕೋಪ ಬರುತ್ತೆ ಸಣ್ಣ ನನಗೆ, ಈ ಥರ ಮಾಡಬೇಡಿ ಆಯ್ತಾ? ನಾನು ಹೇಳ್ಕೊಳ್ಳೋದೇ ಇಲ್ಲ, ನಾನು ನಿಮ್ಮ ಮಿಸ್ಟೇಕ್ಸ್ನ ಹೇಳ್ಕೊತಾ ಇದ್ದೀನಿ. ಸಣ್ಣು ಸಣ್ಣು ಬೇಜಾರಾಗ್ಬೇಡಿ, ಬನ್ನಿ ಇಲ್ಲಿ. ನಾನು ನಿಮ್ ಒಳ್ಳೇದಕ್ಕೆ ಹೇಳ್ತಿದ್ದೀನಿ. ಅಂದ್ರೆ ಸ್ವಲ್ಪ ಹುಡುಗಿರ್ ತರ ಇದಾಗಿ ಅಂತ ಅಷ್ಟೇ. ಅಂದ್ರೆ ಸ್ವಲ್ಪ ನಾಚಿಕೆ ಇದೆಲ್ಲ ಇರ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ನಾಚ್ಕೊಳ್ಳಲ್ವಲ್ಲ ಎಂತಕ್ಕೂ, ಅದಕ್ಕೆ ಹೇಳ್ತಾ ಇದ್ದೀನಿ. ಮತ್ತೆ ಹೋಗಿ ರೂಮಲ್ಲಿ ಹೋಗಿ ಅಳ್ಕೊಂಡ್ ಕುತ್ಕೋಬೇಡ್ರಿ. ಬನ್ನಿ ಮಾ ಇಲ್ಲಿ ಬನ್ನಿ. ಆಯ್ತು, ನೆಕ್ಸ್ಟ್ ಯಾವ ರೀಲ್ಸ್ ಮಾಡೋಣ ಅದು ನೋಡೋಣ, ಬನ್ನಿ ಬನ್ನಿ ಬೇಗ.
ಇಂಟ್ರೆಸ್ಟ್ ಇಲ್ಲ.
ಏ ಬನ್ನಿ,
ಬಿಡ ಮನ, ನಂಗೆ ಇಂಟ್ರೆಸ್ಟ್ ಇಲ್ಲ, ಸುಮ್ಮನೆ ಏನೇನು
ಅದ್ರ ಬಗ್ಗೆ ಆಯ್ತು. ಇವಾಗ ಆ ಟಾಪಿಕ್ಗೆ ಬೇಡಪ್ಪ, ಆ ಟಾಪಿಕ್ಗೆ ಬೇಡ. ಹಾ ಸರಿ, ಯಾವ್ದಾದ್ರು ಇವಾಗ ವ್ಲಾಗ್ ಮಾಡೋಣ, ಯಾವ ಕಂಟೆಂಟ್ ಮಾಡೋಣ ಹೇಳಿ ಹೋಗ್ಲಿ.
ಮತ್ತೆ ಆ ಥರ ಮಾತಾಡಿದ್ರೆ ನಂಗೆ
ಯಾವ್ದಾದ್ರು ಒಂದು ಐಡಿಯಾ ಕೊಡಿ ನನಗೆ. ಇವಾಗ ಯಾವ್ದಾದ್ರು ವ್ಲಾಗ್ ಮಾಡಬೇಕು ನಾವು, ಇಲ್ಲ ನೆಕ್ಸ್ಟ್ ಯಾವ ಸಾಂಗ್ ರೀಲ್ಸ್ ಮಾಡೋಣ? ನಿಮಗೆ ರೀಲ್ಸ್ ಮಾಡೋದಂದ್ರೆ ಎಲ್ಲ ಇಷ್ಟ ತಾನೇ? ಮಾ ನಾನು ಸುಮ್ಮನೆ ಅಮ್ಮ ಹೇಳಿದ್ದು. ಅಂದರೆ ಇವಾಗ ನಿನ್ನ ತಪ್ಪುಗಳನ್ನ ಯಾರಪ್ಪ ಕಂಡುಹಿಡಿತಾರೆ? ಇವಾಗ ನೋಡಿದವ್ರು ಕಂಡುಹಿಡಿತಾರೆ. ಅದು ನಾನು ನೀನು ಒಬ್ಳೇ ಇದ್ದಾಗ ತಾನೇ ಹೇಳ್ತಿದ್ದೀನಮ್ಮ. ಅಳ್ಬೇಡಮ್ಮ. ನೋಡು ಮತ್ತೆ ಬಿಕ್ಲಿಸ್ಕೊಂಡು ಬಿಕ್ಲಿಸ್ಕೊಂಡು. ಸಣ್ಣು, ನಾನು ತಮಾಷೆ ಅಮ್ಮ ಮಾಡಿದ್ದು. ಅಂದರೆ ಈ ಥರ ನಿಮಗೆ ಹೆಂಗೆ ಹೇಳೋದು ನನಗೆ ಗೊತ್ತಾಗ್ತಾನೆ ಇಲ್ಲ. ನಾನು ತಮಾಷೆ ಅಂತ ಹೇಳಿದ್ರು ನೀವು ತಗೋತಾ ಇಲ್ಲ, ನಾನು ಸೀರಿಯಸ್ ಆಗಿ ಅಂತ ಹೇಳಿದ್ರು ನೀವು ತಗೋತಾ ಇಲ್ಲ.
ಚೂರಿನೊಂದಂತ ನೀವು ಅಂತೀರಲ್ಲ, ನಾನು ಎಲ್ಲಿ ಮನ ಅಸಹ್ಯವಾಗಿ ಹಿಡ್ಕೊಂಡೆ?
ಅಂದರೆ ಚೂರಿ ಹೇಳಿದ್ದು ಅಂದರೆ ಹುಡುಗರ ಥರ ಫ್ರೆಂಡ್ಲಿ ಆಗಿರ್ತಾರೆ ಅಣ್ಣ ಅಂತ ಹೇಳಿದ್ದಷ್ಟೇ. ಅಂದರೆ ನೀನು ಆ ಥರ ಇದ್ರೇ ಬೆಟರ್ ಮಾ. ನೀವು ಆ ಥರ ಇದ್ರೇ ನಮ್ಗೊಂಥರ
ಮತ್ತೆ ಅಸಹ್ಯವಾಗಿ ನಾನು ಟಚ್ ಮಾಡಿದೆ ಏನೇನೋ ಹೇಳ್ತಿದ್ದೀರಾ, ಟಚ್ ಮಾಡಿದ್ದು ಅಂತ.
ಟೆಕ್ಸ್ಟಾ ಅಂದರೆ ಅಯ್ಯೋ ನಾನು ಹೆಂಗೆ ಹೇಳಿ ನಿಮಗೆ, ನನಗೂ ಅಂತೂ ಗೊತ್ತಾಗ್ತಾ ಇಲ್ಲ.
ಮಾವಿನ ಅಕ್ಕನ ಹತ್ರನೇ ಕೇಳ್ತೀನಿ ನಾನು ಕಾಲ್.
ಕೇಳಿ ಆಯ್ತು ಹೋಗಿ, ನನಗೇನಂತೆ. ನಾನು ಮಾಡ್ತಾ ಇರೋದು ಪ್ರ್ಯಾಂಕಲ್ಲಿ, ಮಾಡ್ತಾ ಇರೋದು ಪ್ರ್ಯಾಂಕಲ್ಲಿ ನಿಜ.
ಅಲ್ಲೈತೆ ಕಿಟಕಿ ಹತ್ರ. ನೀವು ನನಗೆ ಪ್ರ್ಯಾಂಕ್ ಮಾಡಿದ್ರಿ, ತಗೊಳ್ಳಿ ಇವಾಗ ಹೇಗೆ. ಗಾಯ್ಸ್, ಅಂತೂ ಇಂತೂ ನಾನು ಪ್ರ್ಯಾಂಕ್ ಮಾಡಿದೆ ಸನ್ನುಗೆ. ನನಗೆ ಇವಾಗ ಕನ್ಫರ್ಮ್ ಆಗಿ ಅನ್ಸ್ತು ಸೇಡ್ನ ತೀರಿಸ್ಕೊಂಡಿದೀನಿ ಅಂತ. ಸೇಡ್ನ ತೀರಿಸ್ಕೊಂಡೆ. ಸನ್ನುಗೆ ಫುಲ್ಲು ಅಳಿಸ್ಬಿಟ್ಟಿದೀನಿ ಗಾಯ್ಸ್. ತುಂಬಾ ಅತ್ತಿದ್ದಾರೆ ಪಾಪ, ಈ ತರ ಅಳಿಸ್ಬಾರ್ದಾಗಿತ್ತು. ಸಣ್ಣ ಬೇಜಾರಾಯ್ತಾ? ನಾನು ಸುಮ್ಮನೆ ಅಮ್ಮ ಹೇಳಿದ್ದು, ನಿಜವಾಗ್ಲೂ ಪ್ರಾಮಿಸ್ ಸುಮ್ಮನೆ ಹೇಳಿದ್ದು, ನಿಜವಾಗ್ಲೂ ಸುಮ್ಮನೆ ಹೇಳಿದ್ದು. ಗಾಯ್ಸ್ ನೋಡಿ ಗಾಯ್ಸ್, ಇನ್ನೂ ಕೋಪ
ನಾನು ನೋಡಿದಾಗ ನಿಮ್ಗೆ ಟಾಮ್ ಗರ್ಲ್ ತರ ಕಾಣಿಸ್ತಿದೆ.
ಇಲ್ಲ, ಸುಮ್ಮನೆ ಅಮ್ಮ ಹೇಳಿದ್ದು. ಸಾರಿ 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 ಆಯ್ತಾ? ಗಾಯ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪಾಪ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪಾಪ ಸಣ್ಣನ ಬೇಜಾರ್ ಮಾಡಿದ್ದಕ್ಕೆ ಸಣ್ಣ ವೆರಿ ವೆರಿ ಸಾರಿ. ನಾನು ಸುಮ್ಮನೆ ತಮಾಷೆ ಮಾಡಿದ್ದು, ಅಳ್ಬೇಡಿ ಆಯ್ತಾ? ಸುಮ್ಮನೆ ನಾನು ಹೇಳಿದ್ದು ಟಾಮ್ ಗರ್ಲ್ ಅಂತ. ಗೈಸ್ ಫ್ರೆಂಡ್ಲಿ ಆಗಿ ಇರ್ತಾರೆ ಗೈಸ್. ಸುಮ್ಮನೆ ನಾನು ಅವ್ರಿಗೆ ರೇಗಿಸಿದ್ದು ಅಷ್ಟೇ, ಪಾಯಿಂಟ್ ಔಟ್ ಮಾಡಿ ಒಂದೊಂದು ಪಾಯಿಂಟ್. ಚೂರಿನೂ ಆ ಥರ ನನ್ಗೆ ಏನೂ ಹೇಳಿಲ್ಲ, ಸುಮ್ಮನೆ ಟಾಪಿಕ್ ತಗೊಂಡಾಗ ಹೇಳಿದ್ದಷ್ಟೇ.
ನಂಗೆ ಏನು ಅಂತಾನೆ ಗೊತ್ತಿರಲಿಲ್ಲ. First of all Tom girl ಅಂದ್ರೆ ನಾನು ಟಾಮ್ ಅಂಡ್ ಜೆರ್ರಿ ಆ ಥರ, ನನ್ನನ್ನು ಮತ್ತೆ ಚೂರಿನ ಟಾಮ್ ಅಂಡ್ ಜೆರ್ರಿ ಅಂತ ಅಂತಾರೆ ಎಲ್ಲರೂ.
ಗೈಸ್, ಟಾಮ್ ಅಂಡ್ ಜೆರಿ ಅಂತ ಅಂತಾರಂತೆ, ಆ ಥರ ಅನ್ಕೊಂಡ್ಬಿಟ್ಟಿದಾರಂತೆ ಪಾಪ. ಅವ್ರಿಗೆ ಟಾಮ್ ಗರ್ಲ್ ಅಂದ್ರೇನೆ ಗೊತ್ತಿರಲಿಲ್ಲ. ಅಂದ್ರೆ ಹುಡುಗಿ ಸ್ವಲ್ಪ ಹುಡುಗನ್ ತರ ಆಡೋರ್ನ ಟಾಮ್ ಗರ್ಲ್ ಅಂತ ಅಂತಾರೆ. ನಾನ್ ಸುಮ್ಮನೆ ಆ ಟಾಪಿಕ್ ತಗೊಂಡೋಗಿ ಮಾಡಿದ್ದು, ಬೇಜಾರು ಮಾಡ್ಕೋಬೇಡಿ. ಸಾರಿ ಸಾರಿ ಸಾರಿ, ಓಕೆನಾ? ಖುಷಿ ಖುಷಿಯಾಗಿರ್ಬೇಕು ಗೈಸ್. ಬೇಜಾರು ಮಾಡಿದ್ದಕ್ಕೆ ಸಣ್ಣಗೆ ನಾನು ಸಾರಿ ಕೇಳ್ತಾ ಇದ್ದೀನಿ, ನೀವಂತೂ ಖುಷಿ ಪಟ್ಟಿದ್ದೀರಾ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದೀವಿ. ಸಣ್ಣ ಪ್ರ್ಯಾಂಕ್ ಕುರಿ ಬಕ್ರಾ.
ನೆಕ್ಸ್ಟ್ ಐತೆ ನಿಮ್ಗೆ, ವೆಯ್ಟ್ ಮಾಡಿ, ನಿಮ್ಗಿದೆ.
ಅಯ್ಯೋ.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ ಮುಂಜಾನೆ ಮಂಜು ಮಾತೆಲ್ಲ.